ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ. ದಂಡು ದಾಳಿಗಳಿಗೆ ಮುನ್ನ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ಸೇಡು ಸೇಡಿಗೆ ಸೇಡೆಂಬ ಈ ಪ್ರತಿಕಾರದ ಕೂಗು ನನ್ನ ಹೃದಯಕ್ಕೆ ಅಪ್ಪಳಿಸಿದ ಸಪ್ಪಳಕ್ಕೆ ನನ್ನ ರೋಮವೆಲ್ಲ ರಾಮಬಾಣವಾಗಿ ಇಡೀ ಭವನವನ್ನೇ ಸುಡುವಂತಾಗಿವೆ.
ಆ ಸೇಡಿಗಾಗಿ ಸಿಡಿದೆದ್ದ ಈ ಮಿಡಿನಾಗರನ ಎಡೆಯಿಂದ ಆ ಜಮೀನ್ದಾರನ ಜಡದೇಹವನ್ನು ಸುಡಲೇಬೇಕು. ಜಮೀನ್ದಾರ್ ರಂಗನಾಥ, ರಾಮಾಯಣದಲ್ಲಿ ಆ ರಾವಣನಿಗೆ ಹಣ್ಣಿನ ಸೇಡಿದ್ದರೆ ಈ ಚಕ್ರವರ್ತಿಗೆ ಮಣ್ಣಿನ ಸೇಡು. ಮಹಾಭಾರತದಲ್ಲಿ ಆ ಕೌರವೇಶ್ವರನಿಗೆ ಮಣ್ಣಿನ ಸೇಡಿದರೆ ಈ ಚಕ್ರವರ್ತಿ ಚಂದ್ರಕಾಂತನಿಗೆ ಅಧಿಕಾರದ ಸೇಡು. ಈ ಚಂದ್ರಕಾಂತನಿಗೆ ನೀನು ಶರಣಾಗಿ ಬಾಳದಿದ್ದರೆ ನಿನ್ನ ಬಾಳಿಗೆ ಮುಳ್ಳಿನ ಪಂಜರ ನಾನಾಗಿ ಸೂರ್ಯನನ್ನು ಸಿಡಿದೆದ್ದ ನಿನ್ನ ತಮ್ಮನ ಜೀವವನ್ನು ಸ್ಮಶಾನಕ್ಕೆ ಗುರಿ ಮಾಡಿ ಅವನ ಚಿತಾಭಸ್ಮ ನಾನು ಹಣೆಗೆ ಹಚ್ಚಿಕೊಂಡು ಚಂದುಳ್ಳ ಚಲುವರಾಗಿ ಬೆಳೆದ ನಿನ್ನ ಭಾಗ್ಯಶ್ರೀಯ ಶೀಲದೊಂದಿಗೆ ನಿನ್ನ ಲಕ್ಷ್ಮೀನುಂಡು ನನ್ನ ಸೇಡಿ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ. ಭುಜಂಗ.
ಅದೇನು ಬೇಗನಂತ ಹೇಳರಿದಾನೆ. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಗತಭವ್ಯದಲ್ಲಿ ನಿಮಗಾಗಿ ಚಂದ್ರಲೋಕ ನಕ್ಷತ್ರವನ್ನೇ ತಂದು ಕೊಡುವನು.
ಹೌದಾ?
ಹೌದು ದಣಿ, ಹೋದ ವರ್ಷ ನಿಮಗಾದ ಅವಮಾನದಲ್ಲೇ ನಾನು ಒಂದು ಮನೆಯಲ್ಲಿ ಎಣೆಯಾರೆ ಕೂಗಿ ಹೇಳಿ ಆ ಸುರ ಸುಂದರಿಯನ್ನು ತಂದು ನಿಮ್ಮ ಅಂದವಾದ ಅರಮನೆಯಲ್ಲಿ ನಿಮ್ಮ ಬಿಂದಿಗೆಯನ್ನು ಒಪ್ಪಿಸ್ತೇನೆ.
ಶಬ್ಬಾಷ್ ಭುಜಂಗ, ಶಬ್ಬಾಷ್. ಇದ್ದರೆ ಇರಬೇಕು ನಿನ್ನಂತ ಧೀರ ಬಂಟ. ನಿನ್ನಂಥವನನ್ನು ಬಂಟನಾಗಿ ಪಡೆದದ್ದು ನನ್ನ ಪುಣ್ಯ. ನೀನು ಇದೇ ರೀತಿ ನನ್ನ ಕೀರ್ತಿಗೆ ಕಳಸವಾಗಿ ನಿಂತರೆ ಹಂತ ಹಂತವಾಗಿ ಈ ನಾಡಿನ ವಿಷಜಂತುಗಳನ್ನೆಲ್ಲ ತಿಂದು ತೆಗೆಬಿಡುವೆ ಬಕಾಸುರನಾಗಿ.
ಈ ಭುಜಂಗನ ಬಾಹುಬಲಿದ ಮೇಲೆ ಯಾವ ಸಂಶಯವನ್ನು ಬೇಡರಿ ಗೌಡರೇ. ಇದು ಸಾಹಸದ ಬಾಹುಬಲಿ.
ಸಾಹಸದ ಬಾಹುಬಲಿ ಕ್ರಾಂತ ವೀರಾರ್ಜುನ ಪುನಃ ಅವತಾರದ ಜನವೇ ಈ ಭುಜಂಗನ ಅಂದದ ಗಂಡಾಗಿ ನಂಜುಂಡನಂದು ಪುಂಡಪುರಕರನ್ನು ಚಂಡ ತೆಗೆದ ಪ್ರಚಂಡ ನಿಮ್ಮ ಮಾತುಗಳನ್ನು ಪೂರೈಸಿದ ಈ ಭುಜಂಗನ ಗುರಿ.
ಸಂತೋಷ, ಪರಮ ಸಂತೋಷ ಭುಜಂಗ, ಪರಮ ಸಂತೋಷ ಭುಜಂಗ.
ಕರ್ಲಿಕ್ಕೆ ಹೋದ ತಿರುಪತಿ ಇನ್ನೂ ಬರ್ಲಿಲ್ಲ.
ನನಗೆ ವೈರಿಯಾಗಿ ಕಾಣಿಸಿಕೊಂಡ ಆ ಜಮೀನ್ದಾರ್ ರಂಗನಾಥನನ್ನು ಬರಲಿಕ್ಕೆ ಹೇಳಿದ್ದೇನೆ. ಬಂದ ನಂತರ ನಮ್ಮ ಮುಂದಿನ ಕಾರ್ಯಕ್ರಮ.
ಕರ್ಲಿಕ್ಕೆ ಹೋದ ತಿರುಪತಿ ಇನ್ನೂ ಬರ್ಲಿಲ್ಲ.
ಶರಣಾಗತ ರಕ್ಷಕ, ಶ್ರೀಮಂತ ಭಕ್ಷಕ, ಶ್ರೀ ಮೋಕುಲದ ವೀಕ್ಷಕ ಶ್ರೀ ಶ್ರೀ ಚಕ್ರವರ್ತಿ ಚಂದ್ರಕಾಂತರಿಗೆ ಈ ತೀರ್ಶೆಟ್ಟಿ ತಿರುಪತಿ ತೀರ್ಥ ಸಮರ್ಪಣೆ ಯಾಮೆ. ಗಂಟೆ ಹೊಡ್ರಿ, ಗಂಟೆ ಹೊಡ್ರಿ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಆ ಜಾಗದ ವಿಚಾರಣೆಗೆ ಬೇಗ ಜಮೀನ್ದಾರನನ್ನು ಕರೆದುಕೊಂಡು ಬಾ ಅಂತ ಕಳಿಸಿದ್ರೆ ಒಬ್ಬನ ಬಂದಿದ್ದೀರಾ ಮೂರ್ಖ
ಹಾ ರೀ. ಲೇ ಶತಮೂರ್ಖ,
ತಿರುಪತಿ.
ಓ ಸೌಕರ್, ನಾ ಅಂದಿಲ್ಲ ನಾ ಅಂದಿಲ್ರಿ ಸೌಕರ. ಆ ಜಮೀನ್ದಾರ ಅಂದ ನೋಡ್ರಿ, ಇದಕ್ಕೆ ಬಿಟ್ಟು ಮತ್ತೆ ಏನೇನ ಅಂದ ಕುಣದೇನ್ರಿ? ನಿಮ್ಮ ಜಾಗಿಗೆ ನಾ ಇದ್ದಂದ್ರ ಕೌದಿ ಹೊಲೆ ದಾರಿಲಿ ಕೊತ್ತಂಬರಿ ಗಿಡ ಕುರ್ಲಾಕೋತಿದ್ರಿ.
ಏನಂದನ ಜಮೀನ್ದಾರ್ ನನ್ನ ಮಗ?
ಆ ನಿಮ್ಮ ಸೌಕರ್ಯನ ಕೊಡಾರಿ ಏನು? ಆ ಜಾಗ ಏನು ಅವ್ರ ಅಪ್ಪಂದದೇನು? ಅಟ್ರದ ಅವ್ರು ತಮ್ಮ ಕೊಳ್ಳಿ ತೊಗೊಂಬಂದ್ರಿ, ಏನೋ ದೀಪ ಪೀಪ ಹಚ್ತಾನ್ರಿ ಅದ್ರ ಮ್ಯಾಲ. ಹ್ಞೂ ರೀ, ಬಂದ ಕೂಡಲೇ ಚಾಲು ಮಾಡ್ದ ನೋಡ್ರಿ. ಲೇ ಹಲ್ಕಟ್ ನನ್ನ ಮಗನ, ಮತ್ತೆ ಯಾರು ಮೂಗಿಸದ್ರು ಮಾಡ್ತೇವ ನಿನ್ನ ಮೂಗಿನ ಮೇಲೆ ಗುದ್ದದಂದ್ರ ಮೂಗನ ಬಾಯನ ಹತ್ತಿಸ್ ಬಲ ಬತ್ತಿ ಸಾಲಿ ಎಲ್ಲ ಬಿದ್ದ ಮಗನ. ಇದೇ ಫಸ್ಟ್ ಟೈಮ್ ಲಾಸ್ಟ್ ವಾರ್ನಿಂಗ್ ಮಗನ ನಿನಗೆ. ಎನ್ನ ಮುಂದೆ ನೀ ಏನು ಜಾಗ ಸನ್ನಿ ಬರ್ಬೇಡ ಯಪ್ಪ ನೀ. ಅವ್ರು ಅಂದ್ರೆ ನಾ ಅಂದಿಲ್ಲ ಓ ಯಪ್ಪ, ಇದು ಅವ್ರು ಅಂದಾರ. ಅವ ಕೊಳ್ಳಿ ಬೇರೆ ತೊಗೊಂಡು ಹೊಂಟನ್ರಿ ಸೌಕರ. ನಡ್ರಿ ಒಳಗೆ ಹೋಗಿ ಕೊಂಡಿ ಹಾಕೊಳ್ಳ ನಡ್ರಿ.
ಅವರಣ್ಣ ಎದುರಿಗಿದ್ದರು ನನ್ನನ್ನೇ ಕಡಿಯುತ್ತೇನೆಂದು ಸೊಕ್ಕಿನಿಂದ ಮಾತಾಡಿದ ನಾ ಸೊಕ್ಕಿನ ವೀರಭದ್ರ.
ಮಾತಾಡ್ತೀನೋ ಸಾವುಕಾರ, ನಿನಗ ನಿನಗ ಏಯ್ ನಿನಗ ಮಾತಾಡ್ತೀನಿ.
ನನ್ನ ಮನೆಗೆ ಬಂದು ನನಗೇ ಮಾತಾಡ್ತೀಯ ಸೊಕ್ಕಿನ ಬಡವ?
ಹಾದಿ ತಪ್ಪಿ ಮಾತನಾಡಿದರೆ ನಿನಗಷ್ಟೇ ಯಾಕೆ, ನಿಮ್ಮಪ್ಪನಿಗೆ ಕೂಡ ಹೀಗೆ ಮಾತಾಡ್ತೀನಿ. ಏನೋ ಚಕ್ರವರ್ತಿ ಚಂದ್ರಕಾಂತ, ಮೈಯಲ್ಲಿ ಎಣ್ಣೆ ಇದೆ, ಕೈಯಲ್ಲಿ ಹಣ ಇದೆ ಅಂತ ಇಡೀ ಸರ್ಕಾರದ ಬಂಜರು ಭೂಮಿಯೆಲ್ಲ ನಿನ್ನದೇ ಅಂತ ತಿಳಿದು ಸರ್ಕಾರ ಅನುಮತಿ ನೀಡಿದ ಆ ಕೃಷಿ ವಿಜ್ಞಾನ ಕೇಂದ್ರವನ್ನು ಆ ಜಾಗಕ್ಕೆ ರದ್ದುಗೊಳಿಸಿ ನಿನ್ನ ಶುಗರ್ ಫ್ಯಾಕ್ಟರಿ ಕಟ್ಟಲು ಹಂಚು ಹಾಕಿ ನಮ್ಮ ಅಣ್ಣನನ್ನು ಹೆದರಿಸಲು ಈ ನಾಯಿಯನ್ನು ಕಳಿಸಿ ಯಾರನ್ನ ಹೇಳಿ?
ಹೌದು, ಸುತ್ತು ಹತ್ತು ಊರಿಗಳಿಗೆಲ್ಲ ನಾನೇ ಚಕ್ರವರ್ತಿ. ನನ್ನ ಅನುಮತಿ ಇಲ್ಲದೆ ಏನು ಕೆಲಸ ನಡೆಯಕೂಡದು. ನಾನು ಅಂದುಕೊಂಡಂತೆ ನನ್ನ ಕೆಲಸ ಕಾರ್ಯಗಳೆಲ್ಲ ಮುಗಿದ ನಂತರ ಸರ್ಕಾರದ ಕೆಲಸ ಅದು ಆಗುವವರೆಗೂ ನಾನು ಅದಕ್ಕೆ ಅವಕಾಶ ಕೊಡುವುದಿಲ್ಲ.
ಅಲ್ಲಿ ನಿನ್ನ ಕಾರ್ಯವೆಲ್ಲ ಮುಗಿಯುವವರೆಗೆ ಅವಕಾಶ ಕೊಡುವುದಿಲ್ಲ ಅನ್ನುವುದಕ್ಕೆ ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಏ ಚಕ್ರವರ್ತಿ, ನೀ ಹಿಡಿದಿದ್ದೆ ಹಠ ಎಂದು ದಿಟ್ಟವಾಗಿ ಇನ್ ಮುಂದೆ ನೀ ಮಾತನಾಡಿದರೆ ಆ ಸರ್ಕಾರ ಬಂದು ನಿನ್ನನ್ನು ಆಕ್ರಮಿಸುವ ಮೊದಲೇ ನಾ ನಿನ್ನ ಘಟ ಉರುಳಿಸಿ ಬಿಡ್ತೇನೆ.
ಜಮೀನ್ದಾರನೆಂಬ ಜಂಬದಿಂದ, ರೈತರ ಅಧ್ಯಕ್ಷನೆಂಬ ಅಹಂಕಾರದಿಂದ, ಪ್ರಶಸ್ತಿ ಪಡೆದಿನೆಂಬ ಬುದ್ಧಿ ಕೆಟ್ಟು ನನ್ನ ಮಾತು ಮೀರಿ ನಿನ್ನ ಅಣ್ಣನ ಮಾತು ಕೇಳಿ ಹೆಂಗ ಚೀರಾಡಿದ್ರ ಚೀರಿದ ನಿನ್ನ ಊರಿನಲ್ಲಿ ಹರಿದಾಕ್ತೀನಿ.
ಏ ಚಂದ್ರಕಾಂತ, ನನ್ನ ಉರಿನಾಲಿಗೆಯನ್ನು ಮುಟ್ಟಲು ನಿನ್ನ ಘಟಕ್ಕೆ ಯಾವ ಜನ್ಮದಲ್ಲಿ ಸಾಧ್ಯವಿಲ್ಲ. ನಿನ್ನಂತ ಪುಂಡ ಪೊಕರಿಗಳಿಗಾಗಿ ನಾನು ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಈ ಗಂಡು ದೇಹ ಬೆಳೆಸಿ ನಿನಗಾಗಿಯೇ ಸೆಟ್ಟು ಬಾರಿಸಲು ನಿಂತಿದ್ದೇನೆ. ಬೇಗ ನನ್ನ ಮುಟ್ಟು, ನಿನ್ನಲ್ಲಿ ಆ ಗಂಡಸ್ತರವಿದ್ದರೆ.
ನನ್ನ ಗಂಡಸ್ತನಕ್ಕೆ ಸವಾಲಾಗ್ತೀಯಾ ಕುಂಡಿಯೇ? ಸಾವಿರಾರು ವೈರಿಗಳ ಬಿಸಿ ರಕ್ತ ಕುಡಿದು ಕೊನೆಗೆ ನಿನಗಾಗಿ ಹಲ್ಲು ಮಸಿದುಕೊಂಡಿರುವ ಈ ಚಕ್ರಾಸುರನಿಗೆ ನೀನು ನರಿಯಾಗಿ ಕೂಗಿದ್ರೆ ಬಾ, ಈಗಲೇ ನನ್ನ ನರಕದ ಅಲ್ಲಿಗೆ ಆಹುತಿ ಮಾಡ್ತೀನಿ. ಭುಜಂಗ, ಬೇಗ ಎತ್ತಲೇ ನಿನ್ನ ಕತ್ತಿನ.
ಆಯಾರಪ್ಪ ಮದ ಮೈದನಿಗೆ ಆ ಕುಬೇರನನ್ನು ಅಂಕುಶವಾಗಿ ಈತನನ್ನು ಪ್ರಾಣ ತೆಗೆದು ಆ ಯಮನ ಪಾದಕ್ಕೆ ಸೇರಿಸಿ ಬಿಡುವೆನು.
ಮುಚ್ಚಲೇ ಬಾಯ್ನ, ಹುಚ್ಚರ ಹಾಗೆ ಎಚ್ಚರದಪ್ಪಿ ರೌಡಿ ತರ ಮಾತನಾಡಿದರೆ ನಿನ್ನನ್ನು ಕೆಡವಿ ನಿನ್ನ ಗಂಜಲು ಕೋಳಿ ಕಡಿದು ಬಿಸಿ ರಕ್ತವನ್ನೇ ಕುಡಿದು ಬಿಡ್ತೀನಿ. ಬಾರಲೇ ಕಚ್ಚ ಲುಚ್ಚ.
ಸಾವ್ಕಾರ ಸಾವ್ಕಾರ, ಇವನಿಗೆ ಹಿಡ್ದ ರಕ್ತದ ಹುಚ್ಚ ಇವ. ಈ ಮಗ ಏನ್ರ ಹಾಕ್ಯಂಡ್ರೆ ಸ್ಕೆಚ ಎಷ್ಟು ಹಲಬಲಗತ್ತಾನಂದ್ರೆ ಇವತ್ತು ಯಾರಿಗಾರ ನುಂಗಂಗೆ ಕಾಣಿಸ್ತಾನ ಇವ. ಅದಕ್ಕೆ ನಿನಗಂದಿಲ್ಲಪ್ಪ, ಹಾ ನಿನ್ನ ಹೆಸರು ತೆಗಿಯಲ್ಲ ಒಮ್ಮರೆ. ನೀ ಯಾವಾಗ ದೀಪ ಹಚ್ಚಿದೆ ಅವಾಗ ಏನು ನಿನ್ನ ಹೆಸರು ತೆಗೆದು ಬಿಟ್ಟಿದ್ರ. ಸಾವ್ಕಾರ, ನೀವು ಒಂದು ಕೆಲಸ ಮಾಡಿ, ಇಬ್ಬರು ಮಂದಿ ಬಾಯಿ ಮುಚ್ಚೋಡು ಸುಮ್ಮನಿದ್ರಿ ಸಾವ್ಕಾರ, ಕೈ ಜೋಡಿಸ್ತೀನಿ.
ತಿರುಪತಿ, ಬಾಯಿ ಮಾತಿನ ಬಕಾಸುರನಿಗೆ ಹೆದರುವುದಿಲ್ಲ ಈ ಚಕ್ರವರ್ತಿ. ಇಂದ್ರನಾಗಿ ಐರಾವತವನ್ನೇರಿ ವಜ್ರಾಯುಧ ಧರಿಸಿದ ಈ ಮರ್ಡರ್ ಮಹೇಂದ್ರನಿಗೆ ಇಂಥ ಎಷ್ಟೋ ವೀರರು ಬಂದರು ಹಿಂದೆ ಸರಿಯಲಾರ ಈ ಸಾಹುಕಾರ ಸಭಾಪತಿ.
ಏ ಸಾಹುಕಾರ ಸಭಾಪತಿ, ಆ ಇಂದ್ರನ ಮಡದಿ ಶಚೀದೇವಿ ಬಯಸಿದ ಪಾರಿಜಾತ ಪುಷ್ಪಕ್ಕೆ ಕೃಷ್ಣನ ಸತಿ ಸತ್ಯಭಾಮೆ ಬಯಸಿದಾಗ ಅದೇ ಇಂದ್ರ ಆ ಕೃಷ್ಣನನ್ನು ಸೋತು ಆ ಪಾರಿಜಾತ ಪುಷ್ಪವನ್ನು ಇಂದ್ರಲೋಕದಿಂದ ಭೂಲೋಕಕ್ಕೆ ಕಳಿಸಿದಾಗ ಎಲ್ಲಿ ಹೋಗಿತ್ತೋ ಅವನ ವಜ್ರಾಯುಧ? ಆ ತಾಕತ್ತು ನಿನ್ನಲ್ಲಿದ್ದರೆ ಬಾ ನನ್ನೊಂದಿಗೆ ಮಲ್ಲ ಯುದ್ಧಕ್ಕೆ.
ಭದ್ರ, ಏನಪ್ಪ ನಿನ್ನ ಮಾತಿನ ಭರಟೆ?
ಇದು ಭರಟೆ ಅಲ್ಲಣ್ಣ, ಈ ಸೌಕಾರ ಹೂಡಿದ ಕಂತ್ರಿ ಗಲಾಟೆ. ಪ್ರಶಸ್ತಿ ಪಡೆದ ನಿನ್ನ ಶಿಸ್ತಿಗೆ ಅಸೂಯೆ ಪಟ್ಟು ಆ ಬಂಜರ ಭೂಮಿಗೆ ನಾಯಕನಾಗಲು ಹೊರಟಿದ್ದಾನೆ ಈ ಕಟುಕ.
ಏ ರಂಗನಾಥ, ನಿನ್ನ ತಮ್ಮನೆಂಬ ಈ ನಾಯಿಯನ್ನು ಚೂಬಿಟ್ಟು ಕತ್ತಲು ಕಳುಹಿಸಿ ನೀ ಬೆಚ್ಚಗೆ ಮಾತನಾಡಿ ಹೋಗಲು ಬಂದಿರುವೆ. ಮರ್ಯಾದೆಯಿಂದ ಇವನಿಗೆ ಬುದ್ಧಿ ಹೇಳಿ ಹಿಂದೆ ಸರಿಸಿ ಆ ವಿಜ್ಞಾನ ಕೇಂದ್ರ ರದ್ದುಗೊಳಿಸ್ತೋ. ನನ್ನ ಕೆಲಸ ನಾನೇ ಮಾಡಿಕೊಳ್ಳು.
ಲೇ ಚಂದ್ರಕಾಂತ, ಊರಿಗೆ ದೊಡ್ಡ ಸಾಹುಕಾರನಾಗಿ ಸರ್ಕಾರದಿಂದ ಬಂದ ಕೃಷಿ ಕೇಂದ್ರ ಬೇಡ ಅನ್ನುವುದಕ್ಕೆ ನಿನ್ನ ಬುದ್ಧಿ ಭ್ರಮೆಯಾಗಿರಬೇಕು.
ಏನಂದಿ? ನನ್ನ ಬುದ್ಧಿ ಭ್ರಮೆ ಆಗಿದೆಯಾ? ರಂಗನಾಥ, ನೀನು ನಿನ್ನ ತಮ್ಮನ ತರನೇ ಮಾತಾಡ್ತಾ ಇದೀಯಾ?
ಮಾತಾಡ್ತೀನಿ ಸಾಹುಕಾರ, ನಿನಗ ಮಾತಾಡ್ತೀನಿ. ಮಾತಾಡಿದ ಮತ್ತೇನೇನ್ರಿ, ನಾಳೆ ಆ ಕೆಲಸ ಪ್ರಾರಂಭಕ್ಕ ನೀವೇ ಅಧಿಪತಿಯಾಗಿ ಬರ್ಬೇಕಂತ ಹೇಳಿ ಹೋಗಲು ಬಂದಿದ್ದೇನೆ.
ಅದು ಎಂದಿಗೂ ಸಾಧ್ಯವಿಲ್ಲ. ನನ್ನ ಜೀವ ಸಜೀವ ಆಗಿರುವವರೆಗೂ ನಾನು ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಇಂದ್ರಾದಿ ಚಂದಿರನಾಗಿ ಈ ನಾಡಿನ ನಾಡಗೌಡನ ಮಗ ದೊರೆಯಾಗಿ ಸತ್ಯದ ಬಾಳು ಬೆಳಗಿದ ಈ ಚಂದ್ರಕಾಂತನಿಗೆ ನೀನು ಹೇಳುವುದೆಲ್ಲ ಅವಮಾನದ ಮಾತು. ಏ ರಂಗನಾಥ, ನಿನಗೆ ಇನ್ನೂ ಒಂದು ಕಾಲಾವಕಾಶ ಕೊಡುತ್ತೇನೆ, ವಿಚಾರ ಮಾಡಿ ಹೇಳಿ. ಇಲ್ಲ ಅಂದ್ರೆ ನಿಮ್ಮಿಬ್ಬರ ಹೆಣ ನನ್ನ ಕೈಯಾರೆ ಹೋಗುತ್ತೆ ಖಂಡಿತ.
ಏ ಶಿಖಂಡಿ, ಉತ್ತರ ಭೂಪನ ತರ ಜಂಬ ಕೊಚ್ಚಿಕೊಳ್ಳೋದು ಬಿಟ್ಟು ಕಚ್ಚಿ ಹಾಕಿ ರಣರಂಗಕ್ಕೆ ಬಾರೋ ಗಂಡಸಾಗಿ. ನಿನ್ನ ತಾಯಿಯ ಎದೆ ಹಾಲು ಕುಡಿದು ಬೆಳೆದ ಗಂಡಸೇ ನೀನಾಗಿದ್ದರೆ ಆ ಬಂಜರು ಭೂಮಿಗೆ ಬಾ, ಅಲ್ಲಿಯೇ ತಿಳಿಯಲಿ ನಮ್ಮ ನಿಮ್ಮ ಹೋರಾಟ. ಅಣ್ಣ ಬನ್ನಿ ಹೋಗೋಣ.
ಸೌಕಾರರೇ, ಎಂತ ತಪ್ಪು ಮಾಡಿಬಿಟ್ರಿ ನೀವು. ಬೇಗನೆ ನನಗೆ ಅಪ್ಪಣೆ ಕೊಟ್ಟಿದ್ದರೆ ಇಷ್ಟೊತ್ತಿಗೆ ಅವರ ಕತೆ ಮುಗಿದೆತ್ತು.
ತಮ್ಮ ನಿನಗೆ ಇದಕ್ಕೆ ಅಪ್ಪಣೆ ಬೇಕು, ಪಾಪ ಅವ್ರ ಜೀವ ಒಲಗತ್ತು.
ಅವರ ಕತೆ ಮುಗಿಸುವ ಸಮಯ ಈಗಲ್ಲ ಭುಜಂಗ.
ಬಾರ್ಯಪ್ಪ ಬಾ, ನೀವು ಒಬ್ಬ ಕಂಬಿದ್ದೀವಿ ಏನೋ ಆತಾರಲ್ರಿ. ಕಂಡ ಕಂಡ ದೇವ್ರಿಗೆ ಕೈ ಮಾಡಿ ಹೇಳಿದ್ರಿ ಬಿ ಗಂಡಿರ್ಲಾರ್ದೆ ಮನ್ಕೊಳ್ಳಲ್ಲ ಅಂತೀರ. ಅಲ್ಲ, ಒಂದು ತಾಸೈತೆ ನಾಯಿ ಕಚ್ಚಾಡ್ದ ಕಚ್ಚಾಡಗತ್ತವ. ಅಲ್ಲಿ ಮಾಡ್ಯದ ಕೂತು ಪೇಪರ್ ಓದ್ತಾನ ಹಣಿ ಬರ್ದು ನೋಡ್ರಿ. ಇದು ಸತ್ತಿರಂದ್ರೆ ತಮ್ಮ ನೀ ಕೈ ಬೈ ತೊಳಿಲಿಕ್ಕೆ ಬರ್ತೀವಿ. ಹಿಂಗಾದ್ರೆ ನೀವು ಅಣ್ತಂಬ್ರು ಉದ್ದಾರ ಆದಾಗ್ಯಪ್ಪ, ಉದ್ದಾರ ಆದಂಗೆ.
ಹೌದು ಲಕ್ಷ್ಮೀಕಾಂತ, ಹೌದು. ಅವರಿಬ್ಬರು ಸಿಕ್ಕ ಸಿಕ್ಕಂತೆ ನನಗೆ ಮಾತನಾಡುವಾಗ ನಿನ್ನ ಆಲೋಚನೆ ಏನಿತ್ತೋ ಏನೋ.
ಅದು ನನಗೆ ತಿಳಿಯದಾಗಿದೆ. ಏನದು ನಿನ್ನ ವಿಚಾರ?
ಅಣ್ಣ, ಈ ನಿನ್ನ ತಮ್ಮನ ವಿಷಯ ನಿನಗೆ ಅರಿಯದೇನಿದೆ ಅಣ್ಣ? ಬಗುಳುವ ನಾಯಿ ಕಚ್ಚುವುದಿಲ್ಲ, ಕಚ್ಚುವ ನಾಯಿ ಬಗುಳುವುದಿಲ್ಲ. ಅಂದಂತೆ ಈ ತರದ ಬೊಗಳಿಗೆ ನಮಗೇನು ಮಾಡಲ್ಲ. ನಾನೊಂದು ಹೊಸ ಕೆಚ್ಚ ಹಾಕಿದ್ದೇನೆ, ಬನ್ನಿ ನಿಮಗೆಲ್ಲ ಒಳಗೆ ಹೇಳುತ್ತೇನೆ.
ತಿರುಪತಿ.
ತಿರುಪತಿ ಅಲ್ಲಿ ಹಣ ನನ್ನ ಒಳಗೆ ನಡೆಯೈತಿ, ಅಲ್ಲಿ ಹೋಗಿ ಏನು ಮಾಡೋದ ಮಾಡೋದ್ರಿ ಯಾರು? ಇದೇ ಚಿಂತೆ ಮಾಡ್ಕೋತ ಕೊಂಡ್ರದಲ್ಲ ಸಾವ್ಕಾರ. ಯಾಕೋ ನನಗೆ ಕೊಳ್ಳಿ ಬಿಳಿ ಭಾಳ ತೋರ್ಸ್ಯಾನ, ಭಾಳ ಟೆನ್ಷನ್ ಆಗ್ಯದ್ರಿ. ಒಂದು ಬ್ರೇಕ್ ಡ್ಯಾನ್ಸ್ ಆದ್ರೆ ಭಾಳ ಬರಿ ಆತರಿ. ನಿಮ್ಮದು ಬಿ ಮೂಡ್ ಹೌಸ್, ನಮಗೆ ಕಂಡಪಟ್ಟಿ ಹೌಸ್. ಹೆಂಗಾಗ್ತದ್ರಿ ಇದು?
ಆಯ್ತು, ಏನ್ ಮಾಡ್ಕೊಳ್ಳೋದು ಮಾಡ್ಕೊ.
ನಾವು ಸಾವ್ಕಾರ ಮನುಷ್ಯ ಭಾಳ ದೊಡ್ಡದ್ರಿ. ತೂಗಿ ತಿಂದ ತಿಣಿಗೆ ಒಕಾಡ್ತಾರ ಮಾಡ್ರಿ, ಕತ್ತರಿಸಿ ತಿಂದು ಎತ್ತರಿಸಿ ಒಕಾಡಿದ್ರು ನಾಲ್ಕೈದು ಹಂದಿ ಚಿತ್ತಪಟ್ಟ ಹಾಕ್ತಾವ್ರಿ. ಏ ತಂದ್ರೆ ಬರ್ಲಿ ಬಾರ್ಗಳೆಲ್ಲ ಈ ಕಡೆ.